ಚನ್ನಗಿರಿ ತಾಲೂಕು ತಾವರೆಕೆರೆಯಲ್ಲಿ ನಡೆದ ನಾಲ್ಕು ದಿನಗಳ ಅರ್ಚಕರ ಪ್ರಶಿಕ್ಷಣ ವರ್ಗ ಶಿಬಿರಕ್ಕೆ ಯಡಿಯೂರು ಕ್ಷೇತ್ರದ ಪೀಠಾಧ್ಯಕ್ಷರಾದ ಶ್ರೀ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಹಾಸ್ವಾಮಿಗಳು, ನೂರ ತೊಂಬತ್ತೇಳು ರಾಷ್ಟ್ರಗಳಿರುವ ವಿಶ್ವಕ್ಕೆ ಪೂಜಾ ಮನೆಯಂತೆ ಭಾರತ ದೇಶವು ಧಾರ್ಮಿಕ ಆಚರಣೆ, ಸಂಸ್ಕಾರ ಮತ್ತು ಸಂಸ್ಕೃತಿಯ ಪ್ರತೀಕವಾಗಿದೆ. ಒಬ್ಬ ಶಿಲ್ಪಿ ಕಲ್ಲನ್ನು ಕೆತ್ತಿ ಸುಂದರ ಶಿಲ್ಪವನ್ನಾಗಿ ಮಾಡುವಂತೆ ಅರ್ಚಕರಿಗೆ ಶಾಸ್ತ್ರೋಕ್ತ ಮಂತ್ರಪಠಣ ಹಾಗೂ ವಿಧಿವಿಧಾನಗಳ ಪ್ರಶಿಕ್ಷಣ ದೊರೆತರೆ ಅವರು ದೇವಾಲಯಗಳ ಅಭಿವೃದ್ಧಿಗೆ ಹಾಗೂ ಭಕ್ತರಲ್ಲಿ ಭಕ್ತಿಭಾವ ಬೆಳೆಸಲು ಕಾರಣರಾಗುತ್ತಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ದೇವಾಲಯ ಸಂವರ್ಧನಾ ಸಮಿತಿಯ ರಾಜ್ಯ ಸಂಯೋಜಕ ಮನೋಹರ್ ಮಠದ್ ಮಾತನಾಡಿ, ಕರ್ನಾಟಕದಲ್ಲಿ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷಕ್ಕೂ ಹೆಚ್ಚು ದೇವಾಲಯಗಳಿದ್ದು ಅವುಗಳಲ್ಲಿ ಮೂವತ್ನಾಲ್ಕು ಸಾವಿರದ ಐನೂರ ಅರವತ್ತ್ಮೂರು ಮುಜರಾಯಿ ದೇವಾಲಯಗಳಾಗಿವೆ. ಅರ್ಚಕರಿಗೆ ಶಾಸ್ತ್ರ ಆಗಮ ಶಿಕ್ಷಣ ಇಲ್ಲದ ಕಾರಣದಿಂದ ದೇವಾಲಯ ಸಂವರ್ಧನಾ ಸಮಿತಿ ಉಚಿತ ಪ್ರಶಿಕ್ಷಣ ಶಿಬಿರಗಳನ್ನು ನಡೆಸುತ್ತಿದೆ. ಅರ್ಚಕರೇ ದೇವಾಲಯಗಳ ಶಕ್ತಿ ತುಂಬುವ ಮೂಲ ಎಂದರು. ಕಾರ್ಯಕ್ರಮದ ವಿಶೇಷತೆ ಕೇವಲ ತಾಲೂಕಿಗೆ ಸೀಮಿತ ಮಾಡಲಾಗದ ಪ್ರಶಿಕ್ಷಣದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹನ್ನೆರಡು ಅರ್ಚಕರು, ತಾಲೂಕಿನಿಂದ ನಲವತ್ನಾಲ್ಕು ಅರ್ಚಕರು, ಒಟ್ಟು ಐವತ್ತಾರು ಅರ್ಚಕರು ಪ್ರಶಿಕ್ಷಣದಲ್ಲಿ ಭಾಗಿಯಾಗಿರುವುದು ವಿಶೇಷ. ಈ ಸಂದರ್ಭದಲ್ಲಿ ದೇವಾಲಯ ಸಂವರ್ಧನಾ ಸಮಿತಿ ಜಿಲ್ಲಾ ಸಹ ಸಂಯೋಜಕರಾದ ವಸಂತಕುಮಾರ್, ತಾಲೂಕು ಸಂಯೋಜಕರಾದ ಸ್ವಾಮಿ, ತಾಲೂಕು ಸಹ ಸಂಯೋಜಕರಾದ ಕೃಷ್ಣಮೂರ್ತಿ ಕಶ್ಯಪ್, ದೈವ ಸಂಸ್ಕೃತಿ ಪ್ರತಿಷ್ಠಾನದ ಸಂಸ್ಥಾಪಕ ವಿದ್ವಾನ್ ಬೂದಿಸ್ವಾಮಿ ಹಿರೇಮಠ, ರಾಸ್ವಾಸಂ ತಾಲೂಕು ಸೇವಾ ಪ್ರಮುಖ ದೇವರಾಜ್ ನೆಲ್ಲಿಹಂಕಲು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಂಜುನಾಥ್ ತಾವರೆಕೆರೆ, ಮಂಜುನಾಥ್, ಗುರುಮೂರ್ತಿ, ಚೇತನ್ ಸೇರಿದಂತೆ ಸ್ವಯಂ ಸೇವಕರು ಹಾಗೂ ಪ್ರಶಿಕ್ಷಣಾರ್ಥಿಗಳು ಭಾಗವಹಿಸಿದ್ರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಉದ್ದೇಶ, ನಮ್ಮ ಕರ್ನಾಟಕದಲ್ಲಿ ಎರಡೂವರೆ ಲಕ್ಷ ದೇವಸ್ಥಾನಗಳಿದೆ, ಖಾಸಗಿ ದೇವಸ್ಥಾನ. ಮುಜರಾಯಿ ದೇವಸ್ಥಾನ ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ತ್ಮೂರು ದೇವಸ್ಥಾನ ಮುಜರಾಯಿ ದೇವಸ್ಥಾನ. ಆದರೆ ಒಟ್ಟು ರಾಜ್ಯದಲ್ಲಿ ಲೆಕ್ಕ ಹಾಕಿದಾಗ ಒಂದು ಅರವತ್ತು ಸಾವಿರ ಜನ ಅರ್ಚಕರಿಗೆ ತರಬೇತಿ ಆಗಿರಬಹುದು, ವೇದ ಆಗಮ ಶಿಕ್ಷಣ ಆಗಿರಬಹುದು. ಉಳಿದಂಥ ಕರ್ನಾಟಕದ ವಿವಿಧ ಮತಪಂಥಗಳ ದೇವಸ್ಥಾನಗಳ ಅರ್ಚಕರುಗಳಿಗೆ ಯಾವುದೇ ರೀತಿಯ ತರಬೇತಿ ಆಗಿಲ್ಲ. ವಂಶ ಪಾರಂಪರ್ಯವಾಗಿ ಆ ಪೂಜಾ ಪದ್ಧತಿಯನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಯಮದಿಂದ ಪಾಲನೆ ಮಾಡ್ತಕ್ಕಂಥ ಶ್ರದ್ಧೆಯ ಅರ್ಚಕರುಗಳು ನೀವೆಲ್ಲರೂ ಇಲ್ಲಿ ಭಾಗವಹಿಸಿದಿರಿ. ಈ ಥರ ಸಾವಿರಾರು ಜನ ಅರ್ಚಕರು ರಾಜ್ಯದ ಮೂಲೆ ಮೂಲೆಗಳಲ್ಲಿ.
ಕರ್ನಾಟಕದಲ್ಲಿರ್ತಕ್ಕಂಥ ದೇವಸ್ಥಾನಗಳು ಪೂಜಾ ಕೇಂದ್ರಗಳು ಮಾತ್ರ ಅಲ್ಲ, ಅದೊಂದು ಧಾರ್ಮಿಕ ಕೇಂದ್ರ ಆಗಬೇಕು, ಅದೊಂದು ಸಾಮಾಜಿಕ ಕೇಂದ್ರ ಆಗಬೇಕು, ಅದೊಂದು ಶೈಕ್ಷಣಿಕ ಕೇಂದ್ರ, ಸಾಂಸ್ಕೃತಿಕ ಕೇಂದ್ರ, ಸೇವಾ ಕೇಂದ್ರ ಆಗಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ದೇವಾಲಯ ಸಂವರ್ಧನಾ ಸಮಿತಿ ಕರ್ನಾಟಕದಲ್ಲಿ ಕೆಲಸವನ್ನು ಆರಂಭ ಮಾಡಿ. ಅದರಲ್ಲಿ ಮೊದಲನೇ ಬಾರಿಗೆ ನಾವು ಯೋಚನೆ ಮಾಡಿದೆವು, ದೇವಸ್ಥಾನಕ್ಕೆ ಮೂರು ಭಾಗ ಇದೆ. ಒಂದು ದೇವಸ್ಥಾನದ ಅರ್ಚಕ, ಅರ್ಚಕಸ್ಯ ಪ್ರಭಾವೇನ ಶಿಲಾ ಭವತಿ ಶಂಕರಃ ಅಂತ ಹೇಳಿ. ಆ ಅರ್ಚಕನ ಪ್ರಭಾವದಿಂದ ಅಲ್ಲಿರ್ತಕ್ಕಂಥ ಶಿಲೆ ಭಗವಂತನಾಗಿ ಭಕ್ತರನ್ನ ಆಕರ್ಷಣೆ ಮಾಡ್ತಕ್ಕಂಥ ಕೇಂದ್ರವಾಗುತ್ತೆ. ಅಂತ ಭಗವಂತ ಆಗಬೇಕು ಅಂತ ಕೇಳಿದ್ರೆ ಆ ದೇವಸ್ಥಾನ ಅಲ್ಲಿ ಭಗವಂತ ನೆಲೆಸಬೇಕು ಅಂತ ಕೇಳಿದ್ರೆ ಅದಕ್ಕೆ ಅರ್ಚಕನ ಶಕ್ತಿ ತುಂಬಾ ಪ್ರಮುಖವಾಗಿರ್ತದೆ. ಆ ಅರ್ಚಕ ಎಷ್ಟು ಪ್ರಾಮಾಣಿಕವಾಗಿ ಅಲ್ಲಿ ಆಗಮೋಕ್ತವಾಗಿ ಪೂಜೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾನೆ, ಆಗ ಅಲ್ಲಿ ಭಗವಂತ ನೆಲೆಸ್ತಾನೆ. ಭಕ್ತರು ಬಂದಂಥವ್ರಿಗೆ ಅಲ್ಲಿ ಶಾಂತಿ, ನೆಮ್ಮದಿ, ಸಮಾಧಾನಗಳು ಸಿಗ್ತಕ್ಕಂಥ ಕ್ಷೇತ್ರವಾಗತ್ತೆ. ಆ ದೇವಸ್ಥಾನ ಸಹಜವಾಗಿ ಉತ್ತರೋತ್ತರವಾಗಿ ಅಭಿವೃದ್ಧಿಯೂ ಆಗತ್ತೆ. ರಾಜ್ಯದ ಮೂಲೆ ಮೂಲೆಗಳಿಂದ ಜನ ಅಲ್ಲಿ ಬರುವಂಥದ್ದಾಗ್ತಾರೆ. ಎಲ್ಲಿ ಶಾಸ್ತ್ರಕ್ಕನುಗುಣವಾಗಿ ಆಗಮಕ್ಕನುಗುಣವಾಗಿ ಅಲ್ಲಿ ಪೂಜೆ ನಡೆದಾಗ ಮಾತ್ರ ಆ ದೇವಸ್ಥಾನ ತನ್ನ ಹೆಸರುವಾಸಿಯನ್ನ, ತನ್ನ ಪ್ರಸಿದ್ಧಿಯನ್ನ ಪಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡುತ್ತೆ. ಆ ವ್ಯವಸ್ಥೆಗಳೇ ಇಲ್ಲದೆ ಇರೋದ್ರಿಂದ ನಾವು ಯೋಚನೆ ಮಾಡ್ದೋ, ನಮ್ಮ ಅರ್ಚಕರುಗಳು ಸರ್ವೇ ಸಾಧಾರಣ ಅರ್ಚಕರುಗಳು ಎಲ್ಲ ಸಮಾಜಗಳಲ್ಲೂ ಇದ್ದಾರೆ. ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡುವಂಥ ಅರ್ಚಕರಿದ್ದಾರೆ. ಅವರ ಕೃಷಿ ಕಾರ್ಯಗಳನ್ನೆಲ್ಲವನ್ನೂ ನಿರ್ವಹಿಸಿಕೊಂಡು ಇರ್ತಕ್ಕಂಥ ಎಷ್ಟೋ ಜನರಿಗೆ ದುಡ್ಡಿಲ್ಲ, ಸಂಬಳ ಇಲ್ಲ, ಏನೂ ಇಲ್ಲ, ಅವ್ರಿಗೆ ಆದಾಯ ಇಲ್ಲ. ಆದರೆ ತಮ್ಮ ದುಡಿಮೆಯನ್ನ, ತಮ್ಮ ಉದ್ಯೋಗವನ್ನು ಮಾಡಿಕೊಳ್ತಾ ಭಕ್ತಿಯಿಂದ ಭಗವಂತನ ಕೆಲಸ ಮಾಡ್ತಕ್ಕಂಥ ಅರ್ಚಕರು ಮಾಡ್ತಿದ್ದಾರೆ. ಅವರಿಗೆ ನಾವು ಮೊದಲನೇ ಬಾರಿಗೆ ಅವರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡಬೇಕು. ಆ ಎಲ್ಲ ಅರ್ಚಕರ ಜೊತೆಯಲ್ಲಿ ನಾವು ಕೈಯನ್ನು ಜೋಡಿಸ್ತಾ ಆ ಅರ್ಚಕರಿಗೆ ನಾವು ತರಬೇತಿ ಕೊಡಬೇಕು ಅಂತ ಯೋಚನೆಯನ್ನು ಮಾಡ್ತೀವಿ. ಹಾಗಾಗಿ ಅರ್ಚಕರ ರೀತಿಯಲ್ಲಿ ಯಾವುದೇ ರೀತಿಯ ಸಂಭಾವನೆಯನ್ನು ತಗೊಳ್ಬಾರ್ದು, ಶುಲ್ಕವನ್ನು ತಗೊಳ್ಬಾರ್ದು. ಆ ಅರ್ಚಕರಿಗೆ ನಾವು ಸಮಾಜದ ಬೇರೆ ಬೇರೆ ವ್ಯಕ್ತಿಗಳಿಂದ, ಊರು ಬೇರೆ ಬೇರೆ ಕಡೆಗಳಿರ್ತಕ್ಕಂಥ ಕಾರ್ಯಕರ್ತರುಗಳಿಂದ ಹಣವನ್ನು ಸಂಗ್ರಹ ಮಾಡಬೇಕು. ಅವ್ರಿಗೊಂದು ಜೊತೆ ಉಚಿತವಾಗಿ ಬಟ್ಟೆಯನ್ನು ಕೊಡಬೇಕು, ತುಳಸಿ ರುದ್ರಾಕ್ಷಿ ಮಾಲೆಯನ್ನು ಕೊಡಬೇಕು, ಅವ್ರಿಗೆ ಪುಸ್ತಕ ಪೂಜಾ ಪದ್ಧತಿಗಳನ್ನ ಕಲಿಸ್ಕೊಡ್ಬೇಕು. ಉಚಿತವಾಗಿ ಎಲ್ಲವನ್ನೂ ಕೊಟ್ಟು ಕೊನೆಗೆ ಒಂದು ಸರ್ಟಿಫಿಕೇಟ್ ಅನ್ನು ಕೊಡ್ಬೇಕು. ನಾವು ನಾಡಿನ ಪ್ರಮುಖ ಪ್ರಸಿದ್ಧ ವ್ಯಕ್ತಿಗಳಿಂದ ಅವ್ರನ್ನ ಕರೆಸಿ ಉಪನ್ಯಾಸವನ್ನು ಮಾಡೋದ್ರ ಮುಖಾಂತರ ಅವರ ಜ್ಞಾನವನ್ನು ವೃದ್ಧಿ ಮಾಡಬೇಕು. ಒಟ್ಟು ನಮ್ಮ ಪ್ರತಿಯೊಂದು ಬದುಕುವಂಗಾಗಬೇಕು. ಅವರು ಭಿಕ್ಷೆ ಬೇಡ್ತಕ್ಕಂಥವ್ರಲ್ಲ, ಅವರು ಭಿಕ್ಷೆ ಬೇಡ್ತಕ್ಕಂಥವ್ರಲ್ಲ. ಅರ್ಚಕ ಜ್ಞಾನವನ್ನು ನೀಡ್ತಕ್ಕಂಥವನು, ಸಮಾಜವನ್ನು ಮೇಲೆತ್ತಕ್ಕಂಥವನು, ಪುರದ ಹಿತವನ್ನು ಬಯಸ್ತಕ್ಕಂಥವನು ಪುರೋಹಿತನಾಗ್ತಾನೆ. ಯಾರು ಪುರಕ್ಕೋಸ್ಕರ ಹಿತವನ್ನು ಬಯಸ್ತಾರೆ, ಗ್ರಾಮಕ್ಕೆ ಹಿತವನ್ನು ಬಯಸ್ತಾರೆ ಅಂಥವನು ಪುರೋಹಿತ. ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಕಾಯಕ ವೃತ್ತಿ ನಮಗೆ ಸಿಕ್ಕಿದೆ, ಅರ್ಚಕರಿಗೆ ಸಿಕ್ಕಿದೆ. ಊರಿನಲ್ಲಿ ಸಾವಿರಾರು ಜನರು ಇರಬಹುದು, ಆದ್ರೆ ಯಾರಿಗೂ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಅರ್ಹತೆ ಯೋಗ್ಯತೆಗಳಿಲ್ಲ. ಅದಿರ್ತಕ್ಕಂಥ ಒಂದೇ ಒಂದು ಅರ್ಹತೆ ಯೋಗ್ಯತೆ ಅಂದ್ರೆ ಅದು ಅರ್ಚಕನಿಗೆ ಮಾತ್ರ, ಅರ್ಚಕನಿಗೆ ಮಾತ್ರ. ಅಂತ ಯೋಗ್ಯ ಸ್ಥಾನದಲ್ಲಿರ್ತಕ್ಕಂಥ ಅರ್ಚಕರುಗಳು ಅವರು ಸಮಾಜದಲ್ಲಿ ಎದ್ದು ನಿಂತ್ಕೊಳ್ಬೇಕು. ಅವರು ಮಾಡ್ತಕ್ಕಂಥ ಪೂಜೆ ನಿಯಮಗಳು, ಪ್ರಾರ್ಥನೆಗಳು ಎಲ್ಲವೂ ಫಲಕಾರಿಯಾಗಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ನಾವು ಅರ್ಚಕರ ಶಿಬಿರವನ್ನು ಆರಂಭ ಮಾಡಿದೋ. ಇದು ಏಳನೆಯ ಶಿಬಿರ.
ಇದು ಏಳನೇ ಶಿಬಿರ, ಎರಡು ವರ್ಷದಲ್ಲಿ. ಮೊದಲನೇ ಶಿಬಿರ ನಾವು ಹದಿನೆಂಟು ದಿನಗಳು ಮಾಡಿ, ಎರಡನೇ ಶಿಬಿರ ಹದಿನೆಂಟು ದಿನಗಳು ಮಾಡಿ, ಮೂರನೇ ಶಿಬಿರನ ಹದಿನಾರು ದಿನಗಳಿಗೆ ಮಾಡಿ, ನಾಲ್ಕನೇ ಶಿಬಿರ ಹದಿಮೂರು ದಿನಗಳು ಮಾಡಿ, ಐದು ಮತ್ತು ಆರನೇ ಶಿಬಿರವನ್ನು ಹನ್ನೊಂದು ದಿನಗಳು ಮಾಡಿ. ಈಗ ಈ ನಾಲ್ಕನೇ ದಿವಸ ಶಿಬಿರ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಪೂಜ್ಯರ ಸನ್ನಿಧಾನದಲ್ಲಿ ಇಲ್ಲಿ ಎಲ್ಲವೂ ಕಲಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದೇ ಸಾರಿ ಹನ್ನೊಂದು ದಿವಸ ಬಂದವರಿಗೆ ಕಷ್ಟ ಆಗ್ತಾ ಇತ್ತು, ನಮಗೆ ಗೊತ್ತಾಗ್ತಾ ಇತ್ತು. ಒಂದೇ ದಿವಸ ಹನ್ನೊಂದು ದಿವಸ ಬಂದು ಕೂತ್ಕೊಂಡಾಗ ಅವ್ರು ಪಡ್ತಾ ಇರ್ತಕ್ಕಂಥ ಕಷ್ಟ, ಅವರಿಗೆ ನಾಲ್ಗೆ ತಿರುಗ್ತಿರ್ಲಿಲ್ಲ, ಮಂತ್ರ ಹೇಳಕ್ ಆಗ್ತಿರ್ಲಿಲ್ಲ, ಹೇಳ್ಕೊಟ್ಟು ತಿರುಗಿಸ್ ಹೇಳಕ್ ಆಗ್ತಿರ್ಲಿಲ್ಲ. ಹಾಗಾಗಿ ಮೊದಲನೇ ಹಂತದಲ್ಲಿ ನಾಲ್ಕನೇ ದಿವಸಕ್ಕೆ ಮಾಡೋಣ, ಮುಂದೆ ಫೆಬ್ರವರಿ ತಿಂಗಳಿಗೆ ಹನ್ನೊಂದು ದಿವಸಗಳ ಕಾಲ ಒಂದು ವಿಸ್ತೀರ್ಣವಾಗಿರ್ತಕ್ಕಂಥ ಶಿಬಿರವನ್ನು ಮಾಡೋಣ, ಅದಕ್ಕೆ ತಯಾರಿಯಾಗಿ ಈ ಶಿಬಿರವನ್ನು ಮಾಡೋಣ ಅಂತ ಇವತ್ತು ಯೋಚನೆಯನ್ನು ಮಾಡಿ ಈ ಶಿಬಿರವನ್ನು ಆರಂಭ ಮಾಡಿದು. ಈ ತಿಂಗಳಿಲ್ಲಿದೆ, ಮುಂದಿನ ತಿಂಗಳು ಹೊನ್ನಾಳಿಯಲ್ಲಿದೆ, ಅದರ ಮುಂದಿನ ತಿಂಗಳು ಮಲೈ ಮಹದೇಶ್ವರ ಬೆಟ್ಟದಲ್ಲಿದೆ, ಜನವರಿ ಫೆಬ್ರವರಿಗೆ ಹಿರೇಮಂಗಳೂರಿನ ಕಣ್ಣಂದ್ರ ದೇವಸ್ಥಾನದಲ್ಲಿ ನಡೆಯುತ್ತೆ. ಹೀಗೆ ಒಟ್ಟು ಉದ್ದೇಶ ಏನು, ಇದರಿಂದ ನಮಗೇನು ಲಾಭ ಇದೆ ದೇವಾಲಯ ಸಂವರ್ಧನಾ ಸಮಿತಿಗೆ ಅಥವಾ ದೈವ ಸಂಸ್ಕೃತಿ ಪ್ರತಿಷ್ಠಾನ ತಾವರೆಕೆರೆಗೆ ಅಂತ ಕೇಳಿದ್ರೆ ನಮಗೇನೂ ಇಲ್ಲ. ರಾಜ್ಯದಲ್ಲಿರ್ತಕ್ಕಂಥ ದೇವಸ್ಥಾನಗಳು ಶಿಥಿಲ ಆಗಬಾರ್ದು, ಆ ದೇವಸ್ಥಾನಗಳು ಹಾಳಾಗಬಾರ್ದು, ಅಲ್ಲಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು ಚೆನ್ನಾಗಿ ನಡಿಬೇಕು. ಅದು ನಮ್ಮ ಸಂಸ್ಕೃತಿಯ ಮೂಲ ಕೇಂದ್ರದ ಬಿಂದು. ಅದು ಭಾರತ ದೇಶ ನಿಂತಿರೋದು ಸನಾತನ ಸಂಸ್ಕೃತಿ ನಿಂತಿರ್ತಕ್ಕಂಥದ್ದು ಧರ್ಮ ಪ್ರಧಾನವಾಗಿರ್ತಕ್ಕಂಥ ದೇಶ. ಯಾವಾಗ ನಮ್ಮ ಧರ್ಮ ಸಂಸ್ಕೃತಿ ನಾಶ ಆಗುತ್ತೆ, ದೇಶವೂ ನಾಶ ಆಗುತ್ತೆ, ಧರ್ಮವೂ ನಾಶ ಆಗುತ್ತೆ, ಎಲ್ಲವೂ ನಾಶ ಆಗುತ್ತೆ. ಭಾರತ ನಾಶ ಆದ್ರೆ ಜಗತ್ತು ನಾಶ ಆಗುತ್ತೆ. ಆ ರೀತಿ ಆ ರೀತಿ ಧರ್ಮ ಪ್ರಧಾನವಾಗಿರ್ತಕ್ಕಂಥ, ಸಂಸ್ಕೃತಿ ಪ್ರಧಾನವಾಗಿರ್ತಕ್ಕಂಥ ದೇಶ, ಅದಕ್ಕೆ ಮೂಲ ನಮ್ಮೆಲ್ಲ ನಮ್ಮ ನಂಬಿಕೆಗಳು, ನಮ್ಮ ಶ್ರದ್ಧೆ, ನಮ್ಮ ನಿಷ್ಠೆ, ನಮ್ಮ ಭಕ್ತಿ. ಹಾಗಾಗಿ ಅದನ್ನು ಬೆಳೆಸ್ತಕ್ಕಂಥದ್ರ ಮುಖಾಂತರ ಓದಿಲ್ಲ, ನಂಗೆ ಕಲೀಲಿಕ್ಕಾಗಲ್ಲ ಅಂತ ಯಾವ ವ್ಯಕ್ತಿಯೂ ಇಲ್ಲ. ಸಂಸ್ಕೃತದಲ್ಲಿ ಶ್ಲೋಕ ಹೇಳ್ತಾರೆ, ಅಮಂತ್ರಣ ಅಕ್ಷರಂ ನಾಸ್ತಿ ನಾಸ್ತಿ ಮೂಲ ಮನೌಷಧಂ ಅಯೋಗ್ಯೋ ಪುರುಷೋ ನಾಸ್ತಿ ಯೋ.
ಬಂಡೆ ನೀವೇನಾಗಬೇಕು? ಶಿಲೆ ಆಗಬೇಕು. ಶಿಲೆ ಆಗ್ಬೇಕಾದ್ರೆ ಎಷ್ಟು ಪೆಟ್ಟು ತಿನ್ನಬೇಕು? ಹುಳಿಯೇಟು ತಿನ್ಬೇಕಲ್ವಾ? ಆ ಹುಳಿಯೇಟು ತಿಂದರೆ ಮಾತ್ರ ನೀವು ಶಿಲೆ ಆಗ್ತೀರ. ಹುಳಿಯೇಟು ಬೇಡ ಅಂತ ಹೇಳಿದರೆ ನಮ್ಮ ಮಠದವ್ರು ಹೇಳಿದರು, ಈ ಶಿಬಿರ ಇರಲ್ಲ ಅಂತ ಹೋಗ್ಬಿಡಿ ಅಂತೇಳಿ ಕಠೋರವಾಗಿ ಮಾತಾಡಿದರು ಅಲ್ವಾ? ನಿಮ್ಗೆ ಇಷ್ಟ ಆಗದಿದ್ರೆ ಹೋಗ್ಬೋದು ಅಂತೇಳಿ. ಮೂರು ಜನ ಇದ್ದರೂ ನಾವು ಶಿಬಿರ ಮಾಡ್ತೀವಿ, ಮುನ್ನೂರು ಜನ ಇದ್ರೂ ಮಾಡ್ತೀವಿ, ಮೂರು ಸಾವಿರ ಜನ ಮಾಡ್ತೀವಿ ಅಂತಕ್ಕಂಥ ಈ ದೇವಾಲಯ ಸಂವರ್ಧನಾ ಸಮಿತಿ ನಿರ್ಣಯ ಮಾಡಿದೆ. ಬಹುಶಃ ಇದು ಏಳನೇ ಕಾರ್ಯಕ್ರಮ ಅಂದ್ರಲ್ಲ, ಎರಡನೇ ವರ್ಷದಲ್ಲಿ ಏಳನೇ ಕಾರ್ಯಕ್ರಮ ಆಗ್ತಾ ಇರೋದು ತುಂಬ ಸಂತೋಷ. ಪ್ರಾಯಶಃ ಈ ಕಾರ್ಯಕ್ರಮ ಹತ್ತಾರು ವರ್ಷಗಳಿಂದ ಆಗಿದ್ದರೆ ಇನ್ನೂ ಭಾಳ ಚೆನ್ನಾಗಿರ್ತಿತ್ತು.
ತಡವಾದರೂ ಅಡವಾಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ತಡವಾಗಿ ಪ್ರಾರಂಭ ಮಾಡಿ ಚಿಂತನೆ ಮಾಡಿ ಅರ್ಚಕರ ಬಗ್ಗೆ ಸಂಸ್ಕಾರ ಕೊಡಬೇಕು, ಸಂಸ್ಕೃತಿಯನ್ನು ತಿಳಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಇದಕ್ಕೆ ಮಹಾವಿದ್ವಾಂಸರಾದ ಬಹುಶಃ ಅವರು ಹೇಳಿದರು ನಿನ್ನೆ, ಹಿರಿಯ ಮಗಳು ಕಣ್ಣನವರು ಕನ್ನಡದ ಪೂಜಾರಿ ಖ್ಯಾತಿ ಪಡೆದಿದ್ದಾರೆ. ಟಿ ವಿಯಲ್ಲಿ ನೋಡಿರ್ಬೋದು ನೀವೆಲ್ಲ, ಅಚ್ಚ ಕನ್ನಡದಲ್ಲಿ ಮಂತ್ರಗಳನ್ನು ಹೇಳುವಂಥ ಪಂಡಿತರು ಬರ್ತಿದ್ದಾರೆ. ಮತ್ತು ಮಂಜುನಾಥ ಸೋಮಯ್ಯ ಚೆನ್ನಾಗಿರಬೇಕು. ಈ ಮಂತ್ರ ಮನುಕುಲಕ್ಕೆ ಒಳ್ಳೆಯದಾಗಲಿ ಅಂತಕ್ಕಂಥ ಮಂತ್ರ. ಈ ಹಿಂದೆ ನಮ್ಮ ಆಧುನಿಕ ಕವಿ ಸಿದ್ದಯ್ಯ ಪುರಾಣಿಕರು ಒಂದು ವಚನ ಬರೆದಿದ್ದಾರೆ, ನೀವೆಲ್ಲ ಗಮನಿಸಿರ್ಬೋದು, ನೋಡಿರ್ಬೋದು, ಕೇಳಿರ್ಬೋದು. ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ವೈಶ್ಯ ಶೂದ್ರನಾಗು, ಏನಾದರೂ ಮೊದಲು ಮಾನವನಾಗು. ರಾಜಕಾರಣಿಯಾಗು, ರಾಜ್ಯಪಾಲನಾಗು, ರಾಷ್ಟ್ರಾಧ್ಯಕ್ಷನಾಗು, ಏನಾದರಂತೆ ಮೊದಲು ಮಾನವನಾಗುವಂತಕ್ಕಂಥ ಕವಿ ವಾಣಿ ಇದೆ. ನಾವೆಲ್ಲ ಮನುಷ್ಯರು, ನಾವೆಲ್ಲ ಮಾನವರು. ಮುಂದೆ ಮಹಾದೇವರಾಗಬೇಕಾಗಿದೆ, ನರರು ನಾರಾಯಣ ಆಗಬೇಕಾಗಿದೆ, ಜೀವಾತ್ಮ ಪರಮಾತ್ಮ ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಧರ್ಮಕ್ಕೆ ಜಯವಾಗಲಿ ಘೋಷಣೆ ಮಾಡಿ ಮಾಡಿ ಬಂದಕ್ಕಿಲ್ಲ. ಬಹುಶಃ ತಾವರೆಕೆರೆ ಜನಗಳಿಗೆ ಸ್ವಲ್ಪ ಏನೋ ತಾವರೆಕೆರೆ ಮಠದಲ್ಲಿ ಏನೋ ಗಲಾಟೆ ಆಗತ್ತಪ್ಪ, ಅಷ್ಟು ಕೂಗು ಮುಟ್ಟಬೇಕು ತಾವರೆಕೆರೆ ಜನಗಳಿಗೆ. ಉಮಾಮಹೇಶ್ವರ ಗರ್ಭಗುಡಿಯಿಂದ ಹೊರಗೆ ಬರಬೇಕು, ನಮ್ಮ ಗುಡಿ ಮುಂದಿನ ಗಲಾಟೆ ಆಗುತ್ತಕ್ಕಂಥ ಆ ಥರ ಜೈಕಾರ ಹಾಕ್ಬೇಕು. ಮಾನವ ಧರ್ಮಕ್ಕೆ ಇನ್ನೊಂದು ಶಾಂತಿ ಅಂತೇಳಿ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಒಂದೇ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಉಮಾಮಹೇಶ್ವರ ಮಾತಾ ಕಿ.